ಎಲ್ರಿಗೂ ನಮಸ್ಕಾರ. ಸಾಬುದಾನ ಮತ್ತು ಕಳಿತ ಮಾವಿನ ಹಣ್ಣಿನ ಪಲ್ಪ್ ಹಾಕಿ ಸುಲಭವಾದ ರುಚಿಕರವಾದ ಒಂದು ರೆಸಿಪಿ ಮಾಡ್ತಾ ಇದ್ದೇನೆ ನಾನಿವತ್ತು. ಇದನ್ನು ಸುಲಭವಾಗಿ ಯಾರು ಬೇಕಾದರೂ ಮಾಡ್ಕೊಳ್ಬೋದು, ತಿನ್ನಲಿಕ್ಕೂ ಕೂಡ ತುಂಬಾ ರುಚಿಯಾಗಿರ್ತದೆ. ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಇದಕ್ಕೆ ಮೊದಲು ಸಾಬುದಾನ ನೆನೆಸಿಟ್ಕೊಳ್ಬೇಕು. ಸುಮಾರು ಅರ್ಧ ಕಪ್ ಆಗುವಷ್ಟು ತೊಗೊಂಡಿದ್ದೇನೆ ನಾನಿಲ್ಲಿ. ಅರ್ಧ ಗಂಟೆ ಅಷ್ಟೊತ್ತು ನೀರಿನಲ್ಲಿ ನೆನೆಸಿಟ್ಕೊಂಡ್ರೆ ಸಾಕಾಗ್ತದೆ. ಬಟ್ ಸಮಯ ಇದ್ದರೆ ಒಂದೆರಡು ಗಂಟೆ ನೆನೆಸಿ ಇಟ್ಕೊಳ್ಬೋದು ಮುಂಚೆನೇ. ನಾನೊಂದು 30 ನಿಮಿಷ ಮಾತ್ರ ನೆನೆಸಿದ್ದೇನೆ. ಈಗ ಒಂದು ಪಾತ್ರೆಗೆ 1 ಲೀಟರ್ ಹಾಲು ಹಾಕ್ತಾ ಇದ್ದೇನೆ. ನಾನಿಲ್ಲಿ ನಂದಿನಿದು ಆರೆಂಜ್ ಕಲರ್ ಪ್ಯಾಕ್ ಬರ್ತದಲ್ಲ, ಅದನ್ನ ಹಾಕ್ತಾ ಇದ್ದೇನೆ. ಯಾಕಂದರೆ ಅದು ಸ್ವಲ್ಪ ಕೆನೆ ಜಾಸ್ತಿ ಇರ್ತದೆ. 1 ಲೀಟರ್ ಆಗುವಷ್ಟು ತಗೊಳ್ಬೇಕು. ಕೆನೆ ಭರಿತ ಹಾಲಾದರೆ ಚೆನ್ನಾಗಿರ್ತದೆ. ಹಾಲನ್ನು ಮೊದಲು ಕುದಿ ಬರ್ಸ್ಕೊಳ್ಬೇಕು. ಮೊದಲು ದೊಡ್ಡ ಉರಿಯಲ್ಲೇ ಒಂದು ಕುದಿ ಬರೋ ತನಕ ಚೆನ್ನಾಗಿ ಕಲ್ಕೊಂಡು ಹಾಗೆ ಬಿಡಬೇಕು. ಕುದಿ ಬಂದ ಮೇಲೆ ಮಧ್ಯಮ ಉರಿಗೆ ಇಳಿಸ್ಕೊಳ್ಬೇಕು, ಅದನ್ನ ಕಡಿಮೆ ಮಾಡ್ಕೊಳ್ಬೇಕು. ನಂತರ ಇದಕ್ಕೆ 2 ದೊಡ್ಡ ಚಮಚ ಆಗುವಷ್ಟು ಡ್ರೈ ನಟ್ಸ್ನ ಹೆಚ್ಚಿ ಹಾಕ್ಕೊಳ್ಬೇಕು. ಡ್ರೈ ನಟ್ಸ್ನ ತುಪ್ಪದಲ್ಲಿ ಹುರಿದು ಕೂಡ ಕೊನೆಯಲ್ಲಿ ಹಾಕ್ಬೋದಿತ್ತು. ಆದರೆ ಹಾಲನ್ನು ಒಂದು 10-15 ನಿಮಿಷದಲ್ಲಿ ಕುದಿಸ್ಲಿಕ್ಕಿರೋದ್ರಿಂದ ಅದೇ ಹೊತ್ತಿಗೆ ನಾವು ಡ್ರೈ ನಟ್ಸ್ನ ಹಾಕಿದರೆ ಅದು ಚೆನ್ನಾಗಿ ಬೇಯ್ತದೆ. ಅದು ಇನ್ನೊಂದು ರೀತಿ ರುಚಿ ಕೊಡ್ತದೆ, ಚೆನ್ನಾಗಿರ್ತದೆ. ಮತ್ತು ಡ್ರೈ ನಟ್ಸ್ನಲ್ಲಿ ನಾನು ಗೋಡಂಬಿ, ಬಾದಾಮ್ ಮತ್ತು ಪಿಸ್ತಾ ಹಾಕಿದ್ದೇನೆ, ಸಣ್ಣಗೆ ಹೆಚ್ಚಿ ಹಾಕಿದ್ದೇನೆ. ಮಧ್ಯಮ ಉರಿಯಲ್ಲಿ ಒಂದು 10ರಿಂದ 12 ನಿಮಿಷ ಹಾಲನ್ನು ಕುದಿಸಬೇಕು. ನಂತರ ಇದಕ್ಕೆ ಸಿಹಿಗೆ ಕಂಡೆನ್ಸ್ ಮಿಲ್ಕ್ ಹಾಕ್ತಾ ಇದ್ದೇನೆ. ಸಕ್ಕರೆ ಕೂಡ ಹಾಕ್ಬೋದು. ಕಂಡೆನ್ಸ್ ಮಿಲ್ಕ್ ಹಾಕಿದರೆ ಸ್ವಲ್ಪ ಕ್ರೀಮಿ ಟೆಕ್ಸ್ಚರ್ ಬರ್ತದೆ. 3/4 ಕಪ್ ಆಗುವಷ್ಟು ಕಂಡೆನ್ಸ್ ಮಿಲ್ಕ್ ಹಾಕಿದ್ದೇನೆ. ನಿಮ್ಮ ಸಿಹಿಗೆ ಅನುಗುಣವಾಗಿ ಸ್ವಲ್ಪ ಹೆಚ್ಚು ಅಥವಾ ಕಡಿಮೆ ಮಾಡ್ಬೋದು ಕಂಡೆನ್ಸ್ ಮಿಲ್ಕನ್ನು. ಕಂಡೆನ್ಸ್ ಮಿಲ್ಕ್ನಲ್ಲಿ ಸಕ್ಕರೆ ಅಂಶ ಇರ್ತದೆ, ಸಿಹಿ ಅಂಶ ಇರ್ತದೆ, ಹಾಗಾಗಿ ಮತ್ತೆ ಸಕ್ಕರೆ ಹಾಕುವ ಅವಶ್ಯಕತೆ ಇಲ್ಲ. ಕಂಡೆನ್ಸ್ ಮಿಲ್ಕ್ ಹಾಕಿದ ಮೇಲೆ ಮತ್ತೊಂದು 5 ನಿಮಿಷ ಕುದಿಸಿ ನಂತರ ಗ್ಯಾಸ್ನ ಆಫ್ ಮಾಡಿ ಈ ಹಾಲನ್ನು ಪೂರ್ತಿ ತಣ್ಣಗಾಗಿಸಬೇಕು. ತಣ್ಣಗಾದ ಮೇಲೆ 2 ಗಂಟೆ, 2ರಿಂದ 2.5 ಗಂಟೆ ಫ್ರಿಜ್ನಲ್ಲಿ ಇಟ್ಟು ಚಿಲ್ಲಾಗಿ ಆಗಲಿಕ್ಕೆ ಬಿಟ್ಟು ಬಿಡಬೇಕು ಇದನ್ನು. ನಂತರ ಒಂದು ಪಾತ್ರೆಯಲ್ಲಿ ನೀರನ್ನು ಕುದಿಲಿಕ್ಕೆ ಇಟ್ಟಿದ್ದೇನೆ. ಅದು ಕುದ್ದ ಮೇಲೆ ನೆನೆಸಿಟ್ಕೊಂಡಿರೋ ಸಾಬಕ್ಕಿನ ಹಾಕಿದ್ದೇನೆ ಇಲ್ಲಿ. ಇದನ್ನು ಚೆನ್ನಾಗಿ ಕುದಿಸಬೇಕು, ಬೇಯಿಸ್ಕೊಳ್ಳಿಕ್ಕಿದೆ. ಇದನ್ನು ಸುಮಾರು 15ರಿಂದ 20 ನಿಮಿಷ ತಗೊಳ್ತದೆ ಮಧ್ಯಮ ಉರಿಯಲ್ಲಿ. ಮಧ್ಯೆ ಮಧ್ಯೆ ಕಲಕ್ತಾ ಇರಬೇಕು, ಇಲ್ಲದಿದ್ದರೆ ಇದು ತಳ ಹಿಡಿತದೆ. ನಿಮಗೆ ತಣ್ಣಗೆ ಮಾಡಿಕೊಂಡು ಚಿಲ್ ಮಾಡಿಕೊಂಡು ಕುಡಿಬೇಕು ಅಂತ ಅನಿಸಿದರೆ, ಹಾಗೆ ಇಷ್ಟ ಆಗೋದಿದ್ರೆ ಈ ಸಾಬುದಾನ ಕೂಡ ಬೇಯಿಸಿ ಆದಮೇಲೆ ತಣ್ಣಗಾಗಲಿಕ್ಕೆ ಬಿಡಬೇಕು. ತಣ್ಣಗಾಗ್ತಾ ಹೋದಾಗೆ ಅದು ಸ್ವಲ್ಪ ಗಟ್ಟಿ ಆಗ್ತದೆ. ಯಾಕಂದರೆ ನಾನು ಇದನ್ನು ಗಾಳಿಸಿ ತಣ್ಣೀರು ಹಾಕಿ ಆ ಸ್ಟಾರ್ಚನ್ನೆಲ್ಲ ತೆಗಿತಾ ಇಲ್ಲ, ಅದರ ಅಂಶ ಹಾಗೆ ಇಟ್ಕೊಳ್ತಾ ಇದ್ದೇನೆ. ಸೊ ಬೇಯಿಸಿರೋ ಸಾಬುದಾನನ ಈಗ ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೇನೆ. ತಣ್ಣಗಾಗಿದೆ ಅದು. ಮಾವಿನ ಹಣ್ಣು, ಕಳಿತಾದ ಮಾವಿನ ಹಣ್ಣು, 2 ಮಾವಿನ ಹಣ್ಣನ್ನು ಸ್ವಲ್ಪ ರುಬ್ಕೊಂಡಿದ್ದೇನೆ, ಅಥವಾ ಕಿವುಚಬಹುದು ಕೈಯಲ್ಲಿ. ಪೂರ್ತಿ ನುಣ್ಣಗೆ ರುಬ್ಬಾರ್ದು, ಮಿಕ್ಸಿಯಲ್ಲಿ ರುಬ್ಬೋದಿದ್ರೆ ಸ್ವಲ್ಪ ಅದು ಹೋಳು ಹೋಳು ಇರೋ ಹಾಗೆ ರುಬ್ಕೊಳ್ಬೇಕು. ನಂತರ ಇದು ನಾವು ಮೊದಲನೇ ಪ್ರಾರಂಭದಲ್ಲೇ ಹಾಲನ್ನು ಕುದಿಸಿ ಕಂಡೆನ್ಸ್ ಮಿಲ್ಕ್ ಹಾಕಿ ಫ್ರಿಜ್ನಲ್ಲಿ ಇಟ್ಟಿದ್ವಲ್ಲ, ಅದು ಸರಿಯಾಗಿ ತಣ್ಣಗಾಗಿದೆ. ಆ ಹಾಲನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಸೊ ಹಾಲನ್ನು ಮೊದಲೇ ರೆಡಿ ಮಾಡ್ಕೊಂಡು ಫ್ರಿಜ್ನಲ್ಲಿ ಇಟ್ಕೊಂಡ್ರೆ, ಸಬ್ಬಕ್ಕಿ ಬೇಯಿಸಿ ಇಟ್ಕೊಂಡ್ರೆ, ಮಾವಿನ ಹಣ್ಣನ್ನು ರುಬ್ಬಿ ಇಟ್ಕೊಂಡ್ರೆ, ಯಾರಾದರೂ ಗೆಸ್ಟ್ ಬಂದಾಗ ಊಟ ಆದ ತಕ್ಷಣ ಇದಿಷ್ಟನ್ನು ಮಿಕ್ಸ್ ಮಾಡಿಕೊಂಡು ಒಂದು ಡೆಸರ್ಟ್ ರೂಪದಲ್ಲಿ ಅಥವಾ ಪಾಯಸದ ರೂಪದಲ್ಲಿ ನಾವು ಕೊಡ್ಬೋದು. ಇದರ ಸ್ಥಿರತೆನ ಇನ್ನೂ ಸ್ವಲ್ಪ ದಪ್ಪ ಮಾಡ್ಕೊಳ್ಬೇಕು ಅಂತಿದ್ರೆ ಹಾಲನ್ನು ಸ್ವಲ್ಪ ಕಡಿಮೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಲೋಟದಲ್ಲಿ ಹಾಕಿ ಕುಡಿಯೋ ಥರ ಬೇಕು ಅಂತಿದ್ರೆ ಈ ಸ್ಥಿರತೆಯಲ್ಲಿ ಮಾಡಿಕೊಂಡ್ರೆ ಆಯಿತು. ತುಂಬ ರುಚಿಯಾಗಿರ್ತದೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ನಮ್ಮ ಫುಡ್ ಪ್ರಾಡಕ್ಟ್ಸ್ನ ಬೈ ಮಾಡಲಿಕ್ಕೆ ambikashettyskitchen.storeನ ವಿಸಿಟ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.